ನಮಸ್ಕಾರ ಎಲ್ರಿಗೂ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾವಿವತ್ತು ತುಮಕೂರು ಜಿಲ್ಲೆ ಶಿರಾ ತಾಲೂಕು ತಾವರೆಕೆರೆಯಲ್ಲಿರುವಂಥ ಶ್ರೀ ಲಕ್ಷ್ಮೀ ಬಂಡಿರಂಗನಾಥ ಸ್ವಾಮಿಯ ಜಾತ್ರೆಯಲ್ಲಿದ್ದೀವಿ. ಈ ಜಾತ್ರೆಯಲ್ಲಿ ಇವತ್ತು ಈ ಒಂದು ದೇವರ ತೇರಿದೆ. ಈ ಒಂದು ತೇರನ್ನ ನೀವು ಇಲ್ಲಿ ನೋಡ್ಬೋದು. ಈ ಒಂದು ತೇರಿನ ವಿಶೇಷತೆ ಮತ್ತು ಇಲ್ಲಿನ ಎಲ್ಲ ದೃಶ್ಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
ಪೊಲೀಸ್ ಪ್ರಕಟಣೆ. ಜಾತ್ರೆಯಲ್ಲಿ ಜನಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಜೇಬುಗಳ್ಳರಿದ್ದಾರೆ. ಪೊಲೀಸ್ ಮಕ್ಕಳು ನೀವು ಧರಿಸಿರುವ ಸರ, ಒಡವೆಗಳ ಮೇಲೆ ಹೆಚ್ಚಿನ ನಿಗಾ ಇಡಬೇಕು. ನಿಮ್ಮ ಅಕ್ಕಪಕ್ಕ ಅನುಮಾನವಾಗಿ ಕಂಡುಬಂದಲ್ಲಿ ಕಳ್ಳರು ಗಂಡು ಮಕ್ಕಳು ಅಂತ ಏನಿಲ್ಲ.
ಹಾಗೆ ಈ ಒಂದು ಜಾತ್ರೆಯಲ್ಲಿ ಪೊಲೀಸ್ನವರು ಈ ಕಳ್ಳರ ಬಗ್ಗೆ ಒಂದು ಅಲರ್ಟ್ನು ಕೊಡ್ತಾಯಿದ್ರು. ಯಾಕಂದರೆ ಕ್ರೌಡ್ ಜಾಸ್ತಿ ಆದಾಗ ಕಳ್ಳತನಗಳಾಗೋ ಚಾನ್ಸ್ ಇರುತ್ತೆ ಅಂತ ಎಲ್ರಿಗೂ ಒಂದು ಎಚ್ಚರಿಕೆ ನೀಡ್ತಾಯಿದ್ರು.
ಆದಷ್ಟು ನಿಮ್ಮ ಸರಗಿನಲ್ಲಿ.
ಹಾಗೆ ಇಲ್ಲೊಂದಿಬ್ಬರು ಬ್ಲೈಂಡ್ ಹೆಣ್ಮಕ್ಳು, ಪಾಪ ಅವರು ಸ್ವಂತ ತಮ್ಮ ಕಲೆಯಿಂದ ಹಾಡನ್ನ ಹೇಳ್ತಾ ಈ ಒಂದು ತೇರಲ್ಲಿ ಓಡಾಡ್ತಾಯಿದ್ರು. ನಾನು ಇವರು ಈ ಕಡೆಯಿಂದ ಹೋಗ್ತಾ ಇರೋದನ್ನ ಸ್ವಲ್ಪ ವಿಡಿಯೋಸ್ ಮಾಡಿದೆ. ಅದಾದಮೇಲೆ ವಾಪಸ್ ರಿಟರ್ನ್ ಬರುವಾಗ ನಾನು ಅವ್ರನ್ನ ಮೀಟ್ ಮಾಡಿ ಸ್ವಲ್ಪ ಅವ್ರದ್ದೊಂದು ಸ್ಕ್ಯಾನರ್ಗೆ ನನ್ನ ಕಡೆಯಿಂದ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಅಮೌಂಟ್ನ ನಾನು ಸ್ಕ್ಯಾನ್ ಮಾಡಿ ಅವ್ರಿಗೆ ನಾನು ಕೊಟ್ಟೆ. ಆ ಒಂದು ಸ್ಕ್ಯಾನರ್ನು ಸಹ ನಾನು ಇದರಲ್ಲಿ ಶೇರ್ ಮಾಡ್ತೀನಿ ಆಮೇಲೆ. ನೀವು ಸಾಧ್ಯವಾದರೆ ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಸಾಧ್ಯವಾದರೆ ಮಾಡಿ. ಶ್ರುತಿ, ಹೋಗ ನೀ ಸ್ಕ್ಯಾನ್ ಮಾಡ್ಕಂಬ, ಸ್ಕ್ಯಾನರ್ ಫೋಟೋ ತಗೊಂಬ.
ಸಾರ್ವಜನಿಕ ಬಂಧುಗಳೇ, ಈ ಕಣ್ಣಿಲ್ಲದಂತಹ ಅಂಧ ಕಲಾವಿದರ ಗೀತಗಳನ್ನು ಕೇಳುತ್ತಾ ನಿಮಗೆಲ್ಲರಷ್ಟು ಒಂದು ಸಹಾಯವನ್ನು ಮುಂದೆ ಇಟ್ಟುಕೊಂಡಿರುವ ಹೂವಿನ ಬಗ್ಗೆ ಹಾಕಬೇಕಾದ.
ಆಡ್ತೀರ ಇಬ್ರು? ಆಡ್ರಿ. ಹಾಂ.
ಬರಬೇಕು ಇಲ್ಲಿ ಜನ ನೋಡು.
ತಾಂತೀಯ ನೀನು? ಬೇಡ ಅಂತೀಯ ಅಲ್ಲ? ಏನು ಬೇಕು ನೋಡಿ, ಇದ್ರಾಗ ಏನು ನೋಡ್ತೀಯಾ? ಗೊಂಬೆ ಗಿಂಬೆ ತಾಂತೀಯ ನೋಡು.
ಅಪ್ಪಾಜಿ.
ತಗ, ವಿಮಾನದಾಗಂತ ಹೋಗ್ಲಿಲ್ಲ. ಎಷ್ಟಂತೆ? ಕಡಿಮೆ ಮಾಡ್ರಿ.
ಕಡಿಮೆ ಮಾಡಿ.
ಫಿಕ್ಸ್ ರೇಟ್ ತಗ. ಕೆಳಗೆ ತಳ್ಳಾಡ್ಬತ್ತಾನೆ ಅದು. ತಡ್ರಿ. ಏನಮ್ಮ, ಏನು ಬೇಕು ಹೇಳು? ಹೋಗಿ ನೋಡೋಗು, ಏನು ಬೇಕು ತಗೋ. ಒಂದು ದಿವಸನೇ ಇರಲ್ಲ ನೀವು. ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇರೋರು ಬಂದು ನಮ್ಮ ಚಿಕ್ಕಪ್ಪ. ಇವರು ಪ್ರತಿ ಸರಿ ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಹೋದಾಗ ಜಾತ್ರೆ ಖರ್ಚೆಲ್ಲ ನೋಡ್ಕೊಂತಿದ್ರು, ನಮ್ಗೇನು ಬೇಕೆಲ್ಲ ಕೊಡಿಸ್ತಾಯಿದ್ರು. ಆದರೆ ಅವ್ರನ್ನ ಈ ಸಾರಿ ಜಾತ್ರೆಯಲ್ಲಿ ಮತ್ತು ಇದಕ್ಕಿಂತ 2 ಸಾರಿ ಜಾತ್ರೆಯಲ್ಲಿ ನಾವು ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ದೀವಿ. ಹಾಗೆ ನಾವು ಜಾತ್ರೆಯಲ್ಲೆಲ್ಲ ಓಡಾಡ್ಕೊಂಡು ಬಂದು ಮನೆಗೆ ಸ್ವಲ್ಪ ಹೊತ್ತು ಎಲ್ಲರೂ ಸೇರ್ಕೊಂಡು ಎಲ್ಲರೂ ಕೂತು ಮಕ್ಕಳಿಗೆಲ್ಲ ತಂದಿರೋ ಆಟ ಸಾಮಾನುಗಳ ಜೊತೆ ಎಲ್ಲ ಆಟ ಆಡ್ತಾ ಎಲ್ಲರೂ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದ್ವಿ. ಮತ್ತೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡು ಜಾತ್ರೆಗೆ ಬಿಸಿಲಿದ್ದಿದ್ದರಿಂದ ವಾಪಸ್ ಬಂದ್ವಿ. ಹಾಗೆ ಅರುಣ್ ಐಸ್ ಕ್ರೀಮಲ್ಲಿ ಏನೋ ಆಫರ್ ನಡೀತಾ ಇದೆ, 18 ವರ್ಷದ ಒಳಗೆ ಇರೋ ಮಕ್ಕಳಿಗೆ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರೆ 100 ರುಪೀಸ್ವರೆಗೂ ಐಸ್ ಕ್ರೀಮ್ನ ಫ್ರೀಯಾಗಿ ಕೊಡ್ತಾರೆ ಅಂತ ಏನೋ ಆಫರ್ ಇದೆ ಅಂತ ನಮ್ಮ ಅಳಿಯ ಬುಕ್ ಮಾಡಿದ್ದ. ಅದನ್ನು ಸಿರಾದಿಂದ ಅವಳ ನಮ್ಮ ತಂಗಿ ಮಗಳನ್ನ ಸ್ಕೂಲಿಂದ ಕರ್ಕೊಂಬರ್ತಾ ಜೊತೆಗೆ ತಂದಿದ್ರು. ಎಲ್ಲರೂ ತಿಂತಿದ್ದಾರೆ, ನೋಡ್ಬೋದು ಇಲ್ಲಿ. ಎಲ್ಲ ಮಕ್ಕಳದು ಸೇರಿಸ್ಬಿಟ್ಟು ಅಲ್ಲಿ ಅದನ್ನು ಕ್ಲೈಮ್ ಮಾಡ್ಕೊಂಡು ತೊಗೊಂಬಂದಿದ್ರು ಐಸ್ ಕ್ರೀಮ್ನ. ಹಾಗೆ ಆ ಐಸ್ ಕ್ರೀಮ್ನ ಎಲ್ಲರೂ ಸೇರ್ಕೊಂಡು ತಿಂದು, ಯಾಕಂದರೆ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಐಸ್ ಕ್ರೀಮ್ ಸಿಕ್ಕಿದ್ದು ಮಕ್ಕಳಿಗೆಲ್ಲ ಖುಷಿ ಆಯಿತು.
ಎಲ್ಲ ಜಣೆ ಹೆಂಗ್ ತಿನ್ನೋದು? ಹೆಂಗ ತಿನ್ನೋದು?
ಹಾಗೆ ನಾವು ಮತ್ತೆ ಜಾತ್ರೆ ಕಡೆ ಬಂದ್ವಿ. ಜಾತ್ರೆ ಕಡೆ ಬಂದರೆ ಈಗ ಸ್ವಲ್ಪ ಟೈಮ್ ಆವಾಗಲೇ 3 ಗಂಟೆ ಆಗ್ತಾ ಬಂತು. ಹಂಗಾಗಿ ಜನ ತುಂಬಾ ಕ್ರೌಡ್ ಆಗ್ತಾ ಬಂತು. ಈಗ ನೋಡ್ಬೋದು ಇಲ್ಲಿ ತುಂಬ ಜನಗಳು ಸೇರಿದ್ದಾರೆ. ಜನಗಳೆಲ್ಲ ಸೇರಿದಾದಮೇಲೆ ಈ ಗರುಡ ಬರಲಿಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಇನ್ನೂ ಒಂದಷ್ಟು ಪೂಜಾ ಕಾರ್ಯಗಳನ್ನ ಮುಗಿಸ್ತಾಯಿದ್ರು. ಅದಾದಮೇಲೆ ಲಾಸ್ಟಲ್ಲಿ 4 ಗಂಟೆ ಸುಮಾರಲ್ಲಿ ಮತ್ತೆ ಗರುಡ ಬಂತು. ಅದಾದಮೇಲೆ ತೇರನ್ನ ಎಳೆದು ಇದನ್ನು ಮಾಡಿದ್ರು. ಅದನ್ನು ನಾವಿಲ್ಲಿ ನೋಡೋಣ ಬನ್ನಿ.
ತೇರಿನ ನಾಲ್ಕು ಗಾಲಿಗಳ
ಶ್ರೀ ಲಕ್ಷ್ಮೀ ಬಂಡಿ ರಂಗನಾಥ ಸ್ವಾಮಿ ಈ ಜಾತ್ರೆಯ ವಿಶೇಷ ಏನಪ್ಪ ಅಂದರೆ ಈ ಒಂದು ತೇರಿಗೆ ದವನ ಮತ್ತು ಬಾಳೆಹಣ್ಣ ಅರ್ಪಿಸ್ತಾರೆ. ಅಂದರೆ ಹರಕೆ ಮಾಡ್ಕೊಂಡಿರೋ ಅಂಥವ್ರು ಈ ತೇರಿಗೆ ಬಂದವರು ಒಳ್ಳೇದಾಗಲಿ ಅಂತೇಳಿ ತೇರ್ ಮೇಲೆ ಈ ಒಂದು ಬಾಳೆಹಣ್ಣು ಮತ್ತು ದವನನ ಬೀಸ್ತಾರೆ. ನಾನು ಸಹ ಒಂದು ಸ್ವಲ್ಪ ತಗೊಂಡೋಗಿ ಹಾಕ್ಬಿಟ್ಟು ನಾನು ಹಾಗೆ ಈ ಗರುಡ ಬಂದು ಇದನ್ನು 3 ಸುತ್ತು ಹಾಕುತ್ತೆ ಅಂತ ಒಂದು ಪ್ರತೀತಿ. ಅದು ಬರುವಿಕೆಗಾಗಿ ಎಲ್ಲರೂ ಕಾಯ್ತಾಯಿದ್ರು. ಪ್ರತಿ ಸರಿ ಬರುತ್ತೆ, ನಾವು ಸಹ ನೋಡಿದ್ದೀವಿ. ಇಲ್ಲೂ ಸಹ ಈಗಲೂ ಸಹ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲೇ ಎಲ್ಲರೂ ಕಾಯ್ತಾಯಿದ್ರು. ಕೆಲವೊಬ್ಬರು ಈ ಜಾತ್ರೆಯಲ್ಲಿ ವಿಶೇಷವಾದ ವ್ಯಕ್ತಿಗಳು ಸಹ ಕಾಣಿಸ್ಕೊಂಡ್ರು. ಇಲ್ಲೊಬ್ಬರು ನೋಡ್ಬೋದು, ನಾಲಿಗೆಗೆ ತ್ರಿಶೂಲನ ಸಿಗಿಸ್ಕೊಂಡು ಬಂದಿದ್ರು. ಇಲ್ಲಿ ನೋಡ್ಬೋದು ನೀವು ಈ ರೀತಿ. ಹಾಗೆ ಇಲ್ಲಿಂದ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿಬಿಟ್ಟು ದನಗಳ ಜಾತ್ರೆ ನೋಡೋಣ ಅಂತ ಹೊರಟ್ವಿ ಇಲ್ಲಿಂದ. ಇವನು ನನ್ನ ಫ್ರೆಂಡು ಅಭಿಲಾಷ್ ಅಂತೇಳಿ. ನಾವು ತುಂಬ ವರ್ಷಗಳಿಂದ ಈ ಜಾತ್ರೆಯಲ್ಲಿ ಈ ರೀತಿ ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ ಹಿಂದೆ ಹಳೆ ಜಾತ್ರೆಗಳಲ್ಲಿ. ಆದರೆ ಆ ದಿನಗಳು ತುಂಬ ದಿವಸ ಆದಮೇಲೆ ನಾವು ಈ ಸರಿ ಇಬ್ಬರು ಸೇರಿಬಿಟ್ಟು ಇಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ಇನ್ನೂ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲ ಜೊತೆಗೆ ಹೋಗಿ ನೋಡ್ತಾ ಇದ್ವಿ. ಅವ್ರನ್ನ ಇವತ್ತು ಇಲ್ಲಿ ಸಿಕ್ಕಿಲ್ಲ ಕಾರಣಾಂತರಗಳಿಂದ. ಆದರೆ ಇವನು ನಾನು ಇಬ್ಬರು ಜೊತೆಗೆ ಹೋಗಿ ತುಂಬ ಈ ಒಂದು ಟೈಮ್ ಅಂತೂ ನಂಗೆ ತುಂಬಾ ಖುಷಿ ಕೊಡ್ತು. ಯಾಕಂದರೆ ನಾವು ತುಂಬ ವರ್ಷಗಳ ಹಿಂದೆ ನಾವು ಈಗೆಲ್ಲ ಓಡಾಡ್ತಾ ಇದ್ವಿ ಜಾತ್ರೆಗಳಲ್ಲಿ. ಆದರೆ ಈ ಸರಿ ಮತ್ತೆ ಅವ್ನು ಸಿಕ್ಕಿದ್ದು ಮತ್ತು ನಾವಿಬ್ಬರು ಹೀಗೆ ಓಡಾಡ್ಕೊಂಡು ಎಲ್ಲ ಈ ದನಗಳ ಜಾತ್ರೆ ಎಲ್ಲ ನೋಡ್ಕೊಂಬಂದು ತುಂಬಾ ಖುಷಿ ಆಯಿತು. ಇಲ್ಲಿ ಎಲ್ಲ ಕಡೆಯಿಂದ ಸುಮಾರು ದನಗಳ ಕಲ್ತಿತ್ತು. ಈ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ದನಗಳು ಸೇರುತ್ತೆ. ಈ ಸರಿನೂ ಸುಮಾರು ಒಂದಷ್ಟು ದನಗಳು ಸೇರಿತ್ತು. ಇಲ್ಲೆಲ್ಲ ರೈತರು ಮತ್ತು ಕೊಳ್ಳೋರು ತಗೊಳ್ಳೋರು ಈ ಥರದವರು ಸುಮಾರು ಜನ ಬಂದಿದ್ದರು. ಹಾಗೆ ನಾನು ನನ್ನ ಫ್ರೆಂಡ್ ಇಬ್ಬರೂ ಓಡಾಡ್ಕೊಂಡು ಜಾತ್ರೆಯಲ್ಲೆಲ್ಲನ ದನಗಳನ್ನೆಲ್ಲ ನೋಡ್ಕೊಂಡು ಹಾಗೆ ಬಂದ್ವಿ. ಹಾಗೆ ಈ ಜಾತ್ರೆಯಲ್ಲಿ ಎತ್ತುಗಳಿಗೆ ಏನು ಕೋಡ್ ಬರುತ್ತಲ್ಲ, ಅದು ಸ್ವಲ್ಪ ಹಿಂದೆ ಮುಂದೆ ಡೊಂಕಾಗಿದ್ದರೆ ಅದನ್ನು ಮುರಿದ್ಬಿಟ್ಟು ಅದನ್ನು ಸ್ಟ್ರೈಟ್ ಮಾಡ್ತಾರೆ. ಅದನ್ನು ನಾನು ಇಲ್ಲಿ ನೋಡ್ಬೋದು ನೀವು. ಅದನ್ನು ಯಾಕೋ ತೋರ್ಸೋಕ್ಕೆ ನನಗೆ ಕಷ್ಟ ಅನ್ನಿಸ್ತು, ಹಾಗಾಗಿ ನಾನು ಫುಲ್ ವೀಡಿಯೋ ಮಾಡಿದ್ದೀನಿ. ಆದರೂ ಇಲ್ಲಿಗೆ ನಿಮ್ಗೆ ತೋರಿಸ್ತಾ ಇಲ್ಲ.
ನಾನು ಮತ್ತು ಅಭಿ ಮತ್ತೆ ವಾಪಸ್ ಅಲ್ಲಿಂದ ಬಂದ್ವಿ. ಏನಕ್ಕೆ ಅಂದರೆ ತೇರನ್ನ ಮುಂದೆ ಎಳೆದಿದ್ರಿಂದ ಜನನೂ ಕಡಿಮೆ ಆಗಿದ್ದರು, ರಶ್ಶೂ ತುಂಬ ಕಡಿಮೆ ಆಗಿತ್ತು. ಹಾಗಾಗಿ ನೋಡಲಿಕ್ಕೆ ತೇರನ್ನ ಆರಾಮಾಗಿ ಚೆನ್ನಾಗಿ ಅನ್ನಿಸ್ತು. ಬಿಸಿಲೇನು ಕಡಿಮೆ ಆಗಿದ್ದರಿಂದ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ಈ ಒಂದು ತೇರನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಈ ಒಂದು ಶ್ರೀ ಲಕ್ಷ್ಮೀ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನ ತಾವರೆಕೆರೆಯ ಒಂದು ತೇರಿದು. ಅದಾದಮೇಲೆ ನಾವು ಇಲ್ಲಿಂದ ವಾಸವಿ ಕನಿಕಾ ಪರಮೇಶ್ವರಿ ಅನ್ನೋ ಒಂದು ದೇವಸ್ಥಾನನ ಇದೇ ತಾವರೆಕೆರೆಯಲ್ಲೇ ಕಟ್ಟಿದ್ದಾರೆ. ಈ ಒಂದು ದೇವಸ್ಥಾನದ ಓಪನಿಂಗ್ ಬಂದ್ಬಿಟ್ಟು ಬುಧವಾರ, ಗುರುವಾರ, ಶುಕ್ರವಾರ ಇರುತ್ತೆ. ಇದು ಪ್ರಾಣ ಪ್ರತಿಷ್ಠಾಪನೆ ಬಂದ್ಬಿಟ್ಟು ಇದ್ರದ್ದು ಶುಕ್ರವಾರ ಇರುತ್ತೆ. ಹಾಗಾಗಿ ನಾನು ನನ್ನ ಫ್ರೆಂಡು ಮತ್ತು ಇಲ್ಲಿಗೆ ಬಂದ್ವಿ. ಸಾಧ್ಯವಾದರೆ ನಾನು ಶುಕ್ರವಾರ ಅದ್ರ ವಿಡಿಯೋನೂ ಸಹ ತೋರಿಸ್ತೀನಿ. ಅದಾದಮೇಲೆ ನಾನು ಈ ಒಂದು ಶ್ರೀ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಬಂದು ದೇವರ ದರ್ಶನ ಮಾಡಿದೆ. ಸಂಜೆ ಆಗಿದ್ದರಿಂದ ರಶ್ಶು ಕಡಿಮೆ ಆಗಿತ್ತು, ಜನನೂ ಕಡಿಮೆ ಆಗಿದ್ದರು. ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಈ ಒಂದು ದೇವಸ್ಥಾನನ ಅಲಂಕಾರ ಮಾಡಿದರು. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ಇಲ್ಲಿಂದ ಬಂದು ದೇವರ ಹತ್ರ ದರ್ಶನ ಮಾಡಿಕೊಂಡು ನಾನು ಅಲ್ಲಿಂದ ಹೊರಡ್ತಾ ಇದ್ದೀನಿ.
ಗಾಡಿ ಏನೇ ಒಂದ್ ತಾಮಂದು ಕೊಟ್ಟ ಇನ್ನೊಂದ್ ಇಸ್ಕೊಂಡು ಹೋದ್ರೆ ಅದೊಂಥರ ಏನ ಈಗ ಇನ್ನೊಬ್ರು ಬಂದು ಕೇಳಿದ್ರೆ ಕೊಡಕ್ಕೂ ಬರುತ್ತೆ ಅದನ್ನ.
ಪೂಜೆ ಮಾಡ್ಕೊಡ್ತೀನಿ ಅವ್ರಿಗೆ ತಾಮ್ರ.
ಕೊನೆಗೆ ನಾವು ಇಲ್ಲಿಂದ ತೇರನ್ನೆಲ್ಲ ನೋಡ್ಕೊಂಡಾದ್ಮೇಲೆ ವಾಪಸ್ಸು ಊರಿಗೆ ಹೊರಡ್ಲಿಕ್ಕೆ ವಾಪಸ್ ಹೊರಡ್ತಾ ಇದ್ದೀನಿ. ಹಾಗೆ ನಾನು ಇದರಲ್ಲಿ ಒಂದಷ್ಟು ವೀಡಿಯೋಗಳನ್ನ ಈ ಒಂದು ವ್ಲಾಗಲ್ಲಿ ಹಾಕೋಕ್ಕಾಗಿಲ್ಲ. ತೇರನ್ನ ಎಳಿತಾ ಇರೋದು ಮತ್ತು ಇನ್ನೂ ಒಂದಷ್ಟು ಸುಮಾರು ವೀಡಿಯೋಸ್ಗಳಿದೆ ನನ್ನ ಕಡೆ. ಆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ನಿಮಗೆ ಇಲ್ಲಿ ತೋರಿಸ್ಲಿಕ್ಕಾಗಿಲ್ಲ ಇದೇ ವ್ಲಾಗಲ್ಲಿ. ನಾನು ಅದನ್ನು ಮತ್ತೆ ಒಂದಷ್ಟು ಕ್ಯಾಮ್ರಾದಲ್ಲೂ ಸಹ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಆ ಒಂದು ವೀಡಿಯೋಸ್ಗಳನ್ನ ಮತ್ತು ಇನ್ನೊಂದಷ್ಟು ವೀಡಿಯೋಗಳು ದೇವ್ರಿಗೆ ಸಂಬಂಧಪಟ್ಟ ಮತ್ತು ತೇರಿಗೆ ಸಂಬಂಧಪಟ್ಟ ವೀಡಿಯೋಗಳು ಮಾತ್ರನೇ ಆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಅದನ್ನು ನೋಡಿ. ಅದರಲ್ಲಿ ಯಾವುದು ನಮ್ಮ ಮಾತುಕತೆ ಏನೂ ಇರಲ್ಲ, ಬರೀ ಜಸ್ಟ್ ದೇವಸ್ಥಾನ ಮತ್ತು ತೇರಿಗೆ ಸಂಬಂಧಪಟ್ಟಿದ್ದಷ್ಟೇ ಇರುತ್ತೆ. ಅದು ಪೂರ್ತಿ ಇದರಲ್ಲಿ ಆ ಎರಡು ಕ್ಯಾಮ್ರಾ ಮತ್ತು ಇದರಲ್ಲಿ ನನ್ನ ಮೊಬೈಲಲ್ಲಿ ಶೂಟ್ ಮಾಡಿರೋ ಎರಡು ಫೋಟೋಸ್ನ ಸೇರಿಸಿ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಅದನ್ನು ನೀವು ನೋಡ್ಬೋದು. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.